ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಗಮ ವಂಶದ ಎರಡನೇ ದೇವರಾಯರ ನಂತರ ಬಂದ ರಾಜರುಗಳು ದುರ್ಬಲರಾಗಿದ್ದರು. ಸಾವಿರದ ನಾನೂರ ಅರವತ್ತೈದರಿಂದ ಸಾವಿರದ ನಾನೂರ ಎಪ್ಪತ್ನಾಲ್ಕರವರೆಗೂ ಆಳಿದ ಮಲ್ಲಿಕಾರ್ಜುನ ಹಾಗೂ ಸಾವಿರದ ನಾನೂರ ಎಪ್ಪತ್ನಾಲ್ಕರಿಂದ ಸಾವಿರದ ನಾನೂರ ಎಂಬತ್ತೈದರವರೆಗೂ ಆಳಿದ ವಿರೂಪಾಕ್ಷರು ರಾಜಕೀಯವಾಗಿಯೂ ದೌರ್ಬಲ್ಯಗಳನ್ನು ತೋರಿದರು. ಬಹುಮನಿ ಸುಲ್ತಾನರು ಮತ್ತು ಒಡಿಶಾ ಗಜಪತಿಗಳು ವಿಜಯನಗರದ ಮೇಲೆ ದಾಳಿ ನಡೆಸಿ ಸಾಮ್ರಾಜ್ಯವನ್ನು ದುರ್ಬಲಗೊಳಿಸಿದರು. ಪ್ರಾಂತ್ಯಗಳಲ್ಲಿ ಬಂಡಾಯಗಳೂ ತಲೆ ಎತ್ತಿದ್ದವು. ಈ ಸಮಯದಲ್ಲಿ ಸಾಮ್ರಾಜ್ಯದ ವೈಭವವೂ ಕುಂದಿತ್ತು. ಆಂತರಿಕ ಕಲಹಗಳು, ದುರ್ಬಲ ರಾಜರು, ಬಹುಮನಿ ಸುಲ್ತಾನರು ಮತ್ತು ಒಡಿಶಾ ಗಜಪತಿಗಳ ದಾಳಿ ಇವುಗಳಿಂದ ಸಾಮ್ರಾಜ್ಯವು ಅಸ್ಥಿರಗೊಂಡಿತ್ತು. ಸಂಗಮ ವಂಶದ ಕೊನೆಯ ರಾಜರಾದ ವಿರೂಪಾಕ್ಷ ದುರ್ಬಲ ಆಡಳಿತದಿಂದ ಅಸಮಾಧಾನಗೊಂಡ ಪ್ರಜೆಗಳು ಮತ್ತು ಸೇನೆ ಸಾಲುವ ನರಸಿಂಹರನ್ನು ಬೆಂಬಲಿಸಿತ್ತು. ಸಾವಿರದ ನಾನೂರ ಎಂಬತ್ತೈದರಲ್ಲಿ ಗದ್ರೋಹ ನಡೆಸಿ ಸಿಂಹಾಸನಾರೂಢರಾದರು. ತಿಮ್ಮರಾಯರು ಕೂಡ ದುರ್ಬಲ ಆಡಳಿತ ನೀಡಿದ ಕಾರಣ ಸಾಲುವ ನರಸನಾಯಕರು ರಾಜಾಧಿಕಾರಿಯಾಗಿ ನಿಜವಾದ ಆಡಳಿತ ನಡೆಸಿದ್ದರು. ಹಾಗೂ ವಿಜಯನಗರ ಸಾಮ್ರಾಜ್ಯದ ಮೂರನೇ ವಂಶವಾದ ತುಳು ವಂಶವು ಆಡಳಿತಕ್ಕೇರಲು ಸಹಾಯ ಮಾಡಿದರು. ಈ ಎಲ್ಲಾ ವಿಚಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಚರ್ಚಿಸಿದ್ದೆವು. ಮುಂದೆ ಸಾಲುವ ವಂಶದ ಸಾಧನೆಗಳನ್ನು ತಿಳಿಯುತ್ತಾ ಹೋಗೋಣ. ಸಾಲುವ ವಂಶವು ವಿಜಯನಗರ ಸಾಮ್ರಾಜ್ಯವನ್ನು ಅಸ್ಥಿರತೆಯ ಪರಿಸ್ಥಿತಿಯಿಂದ ಉಳಿಸಿ ತಾತ್ಕಾಲಿಕ ಪುನರುತ್ಥಾನ ಮಾಡಿದರು. ಬಾಹ್ಯ ಶತ್ರುಗಳನ್ನು ಎದುರಿಸುವಲ್ಲಿ ನರಸನಾಯಕರ ಪಾತ್ರ ಪ್ರಮುಖವಾದದ್ದು. ಆಡಳಿತದಲ್ಲಿ ಪುನಃ ಶಿಸ್ತನ್ನು ತರಲು ಪ್ರಯತ್ನಿಸಿದರು. ಸಾಲುವ ವಂಶದ ಆಡಳಿತವು ದೀರ್ಘಕಾಲದಲ್ಲಿರಲಿಲ್ಲ, ಕೇವಲ ಇಪ್ಪತ್ತು ವರ್ಷಗಳ ಕಾಲದಷ್ಟೇ ಇತ್ತು. ಆದರೆ ಈ ಅವಧಿಯಲ್ಲಿ ಸಾಮ್ರಾಜ್ಯವು ಸಂಪೂರ್ಣವಾಗಿ ಕುಸಿದು ಅಳಿದು ಹೋಗುವುದನ್ನು ತಡೆಯಲಾಯಿತು. ಸಾಲುವ ನರಸಿಂಹರ ಶೌರ್ಯ ಮತ್ತು ನರಸನಾಯಕರ ಚತುರತೆಯಿಂದ ವಿಜಯನಗರವು ತುಳು ವಂಶದ ಶ್ರೇಷ್ಠ ಯುಗಕ್ಕೆ ಪ್ರವೇಶ ಪಡೆಯಿತು. ತುಳು ವಂಶ. ಈ ತುಳು ವಂಶದಲ್ಲಿ ಪ್ರಮುಖ ರಾಜರೆಂದರೆ ಶ್ರೀಕೃಷ್ಣ ದೇವರಾಯರು. ಇವರು ವಿಜಯನಗರ ಸಾಮ್ರಾಜ್ಯದ ಸ್ವರ್ಣಯುಗವನ್ನೇ ಆರಂಭಿಸಿದ್ದರು. ಇಂದಿಗೂ ನಾವು ವಿಜಯನಗರ ಸಾಮ್ರಾಜ್ಯದ ಹೆಸರನ್ನು ಕೇಳಿದರೆ ಮೊದಲು ನೆನಪಾಗುವ ರಾಜ ಶ್ರೀಕೃಷ್ಣ ದೇವರಾಯ. ಇಂತಹ ಶ್ರೇಷ್ಠ ನಾಯಕರನ್ನು ವಿಜಯನಗರ ಸಾಮ್ರಾಜ್ಯಕ್ಕೆ ನೀಡಿದ ವಂಶ ತುಳು ವಂಶ. ಸಾವಿರದ ಐನೂರ ಐದರಲ್ಲಿ ಸಾಲುವ ವಂಶದ ಅಂತ್ಯದ ನಂತರ ಸೇನಾ ನಾಯಕ ನರಸನಾಯಕರ ಪುತ್ರ ವೀರ ನರಸಿಂಹ ಅಧಿಕಾರಕ್ಕೆ ಬಂದು ತುಳು ವಂಶವನ್ನು ಸ್ಥಾಪಿಸಿದರು. ಈ ವಂಶವು ಸುಮಾರು ಅರವತ್ತೈದು ವರ್ಷಗಳ ಕಾಲ ವಿಜಯನಗರವನ್ನು ಆಡಳಿತ ನಡೆಸಿತ್ತು.
ತುಳು ವಂಶದ ಕಾಲದಲ್ಲಿ ಸಾಮ್ರಾಜ್ಯವು ತನ್ನ ಅತ್ಯಂತ ವೈಭವ, ರಾಜಕೀಯ ಶಕ್ತಿ, ಆರ್ಥಿಕ ಅಭಿವೃದ್ಧಿ ಮತ್ತು ಕಲಾ ಸಾಹಿತ್ಯದ ಸುವರ್ಣಯುಗವನ್ನು ಕಂಡಿತ್ತು. ತುಳು ವಂಶದ ಸ್ಥಾಪಕ ವೀರ ನರಸಿಂಹ ಸಾವಿರದ ಐನೂರ ಐದರಿಂದ ಸಾವಿರದ ಐನೂರ ಒಂಬತ್ತರವರೆಗೂ ಆಡಳಿತವನ್ನು ನಡೆಸಿದ್ದರು. ಇವರ ಆಡಳಿತದ ಕಾಲ ಕೇವಲ ನಾಲ್ಕು ವರ್ಷಗಳಿಗೆ ಮಾತ್ರವಿತ್ತು. ಉತ್ತರದ ಬಹುಮನಿ ಸುಲ್ತಾನರ ಅವಶೇಷದ ರಾಜರುಗಳ ವಿರುದ್ಧ ಹೋರಾಟ ಮಾಡಿದ್ದರು. ಸಾವಿರದ ಐನೂರ ಒಂಬತ್ತರಲ್ಲಿ ಇವರು ನಿಧನ ಹೊಂದಿದ್ದರು. ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ಮತ್ತು ಪ್ರಸಿದ್ಧ ರಾಜ ಶ್ರೀ ಕೃಷ್ಣದೇವರಾಯ. ಶ್ರೀ ಕೃಷ್ಣದೇವರಾಯ ಅವರನ್ನು ಅಭಿನವ ಭಾರತಿ, ಕನ್ನಡ ರಾಜ್ಯ ರಾಮಾರಮಣ ಮತ್ತು ಮೂರು ರಾಯರ ಗಂಡ ಎಂದು ಕರೆಯಲಾಗುತ್ತಿತ್ತು. ಶ್ರೀ ಕೃಷ್ಣದೇವರಾಯ ಅವರ ಕಾಲವನ್ನು ವಿಜಯನಗರ ಸಾಮ್ರಾಜ್ಯದ ಸ್ವರ್ಣಯುಗ ಎಂದು ಪರಿಗಣಿಸಲಾಗುತ್ತದೆ. ಶ್ರೀ ಕೃಷ್ಣದೇವರಾಯರು ಸಾವಿರದ ಐನೂರ ಹತ್ತರಲ್ಲಿ ಗೋವಾವನ್ನು ಗೆದ್ದು ಪೋರ್ಚುಗೀಸರೊಂದಿಗೆ ಸ್ನೇಹ ಬಾಂಧವ್ಯವನ್ನು ಬೆಳೆಸಿದ್ದರು. ಒಡಿಶಾದ ಗಜಪತಿಗಳ ಪ್ರಭುತ್ವವನ್ನು ಸೋಲಿಸಿ ಕೂಳಿನ ಗಿರಿಜನ ಪ್ರದೇಶವನ್ನು ಸೇರಿಸಿಕೊಂಡರು. ಬಹುಮನಿ ಸುಲ್ತಾನರ ಉತ್ತರಾಧಿಕಾರಿ ರಾಜರುಗಳಾದ ಬೀದರ್, ಬಿಜಾಪುರ, ಗೋಲ್ಕೊಂಡ, ಅಹಮದಾಬಾದ್ ನಗರ, ಬೆರಾರ್ ರಾಜರುಗಳ ವಿರುದ್ಧ ಯಶಸ್ಸಿನ ಹೋರಾಟ ನಡೆಸಿದ್ದರು. ತುಂಗಭದ್ರಾ, ಕೃಷ್ಣಾ ನದಿಗಳ ನಡುವಿನ ಪ್ರದೇಶವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದರು. ಪ್ರಜೆಗಳ ಕಲ್ಯಾಣಕ್ಕೆ ಹೆಚ್ಚು ಒತ್ತು ನೀಡಿದರು. ಭೂಮಿ ಸಮೀಕ್ಷೆ ನಡೆಸಿ ನ್ಯಾಯಯುತ ತೆರಿಗೆ ವ್ಯವಸ್ಥೆ ತಂದರು. ನೀರಾವರಿ ಕಾಲುವೆ, ಅಣೆಕಟ್ಟುಗಳನ್ನು ನಿರ್ಮಿಸಿ ಕೃಷಿಯನ್ನು ಅಭಿವೃದ್ಧಿಪಡಿಸಿದರು. ಆನೆ, ಕುದುರೆ, ಕಾಲ್ದಳದಂತಹ ಬೃಹತ್ ಸೇನಾಪಡೆಯನ್ನು ಹೊಂದಿದ್ದರು. ಇವರ ಕಾಲದಲ್ಲಿ ಹಂಪಿಯು ಜಗತ್ತಿನ ಅತ್ಯಂತ ಶ್ರೀಮಂತ ನಗರವಾಗಿತ್ತು. ವಜ್ರ, ಬಂಗಾರ, ಮಸಾಲೆ, ಹತ್ತಿ ಹತ್ತಿ ಮತ್ತು ಇನ್ನಿತರ ಪ್ರಮುಖ ವಸ್ತುಗಳನ್ನು ಅರಬ್, ಚೀನಾ, ಪೋರ್ಚುಗೀಸರೊಂದಿಗೆ ವಿದೇಶಿ ವ್ಯಾಪಾರ ನಡೆಸುತ್ತಿದ್ದರು. ಶ್ರೀಕೃಷ್ಣ ದೇವರಾಯರು ಸಾಹಿತ್ಯ ಪ್ರೇಮಿ ಹಾಗೂ ಸ್ವತಃ ಕವಿಯೂ ಕೂಡ. ಅಮುಕ್ತ ಮಾಲ್ಯದ ಎಂಬ ತೆಲುಗು ಕಾವ್ಯವನ್ನು ಕೂಡ ರಚಿಸಿದ್ದಾರೆ. ಕನ್ನಡದಲ್ಲಿ ಜಾಂಬವತಿ ಕಲ್ಯಾಣ, ಉಷಾಪರಿಣಯ ಮುಂತಾದ ಕೃತಿಗಳ ರಚನೆಯನ್ನು ಮಾಡಿದ್ದಾರೆ. ಅಷ್ಟದಿಗ್ವಿಜಯರು ಅಂದರೆ ಎಂಟು ಕವಿ ಪಂಡಿತರು ಅವರ ಅರಮನೆಯನ್ನು ಸೇರಿದ್ದರು. ಹಂಪಿಯಲ್ಲಿರುವ ವಿಠ್ಠಲ ದೇವಾಲಯ, ಹಜರ ರಾಮ ಮಂದಿರ ಮುಂತಾದ ಶಿಲ್ಪಕೃತಿಗಳು ಅವರ ಕಾಲದ ಮಹತ್ವದ ಉದಾಹರಣೆಗಳಾಗಿವೆ. ಶ್ರೀ ಕೃಷ್ಣದೇವರಾಯರು ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೂ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಶ್ರೀ ಕೃಷ್ಣದೇವರಾಯರ ನಂತರ ಅವರ ತಮ್ಮ ಅಚ್ಯುತರಾಯ ಅಧಿಕಾರಕ್ಕೆ ಬಂದರು. ಸಾಮ್ರಾಜ್ಯದ ಏಕತೆಯನ್ನು ಕಾಯ್ದುಕೊಳ್ಳಲು ಹೋರಾಡಿದರು. ಆದರೆ ಆಂತರಿಕ ಕಲಹಗಳು ಹೆಚ್ಚಿದವು. ಮದ್ರಾಸ್ ಪ್ರದೇಶದಲ್ಲಿ ಮುಸ್ಲಿಂ ಸುಲ್ತಾನರ ದಾಳಿಯನ್ನು ಎದುರಿಸಬೇಕಾಗಿತ್ತು.
ಅಚ್ಯುತರಾಯರು ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ತೆರಡರವರೆಗೂ ಅವರು ಆಳ್ವಿಕೆಯನ್ನು ನಡೆಸಿದ್ದರು. ಸಾವಿರದ ಐನೂರ ನಲವತ್ತೆರಡರಲ್ಲಿ ಅಧಿಕಾರಕ್ಕೆ ಬಂದ ಸದಾಶಿವರಾಯರು ಚಿಕ್ಕ ವಯಸ್ಸಿನವರಾಗಿದ್ದರು. ಹೀಗಾಗಿ ಅಳಿಯ ರಾಮರಾಯ, ಶ್ರೀಕೃಷ್ಣ ದೇವರಾಯರವರ ಅಳಿಯ, ನಿಜವಾದ ಅಧಿಕಾರ ನಡೆಸಿದ್ದರು. ರಾಮರಾಯರು ಅತ್ಯಂತ ಪ್ರಭಾವಿ ರಾಜಕಾರಣಿ ಹಾಗೂ ರಾಜಕೀಯ ಚಾಣಕ್ಯ ಎಂದು ಕರೆಸಿಕೊಳ್ಳಲ್ಪಡುತ್ತಾರೆ. ರಾಮರಾಯರು ಉತ್ತರದ ಸುಲ್ತಾನರನ್ನು ಒಬ್ಬರ ವಿರುದ್ಧ ಮತ್ತೊಬ್ಬರನ್ನು ಬಳಸಿಕೊಂಡು ಸಾಮ್ರಾಜ್ಯವನ್ನು ಬಲಪಡಿಸಿದ್ದರು. ಆದರೆ ಸುಲ್ತಾನರು ಕೊನೆಗೂ ಒಂದಾಗಿ ವಿಜಯನಗರದ ವಿರುದ್ಧ ಯುದ್ಧಕ್ಕೆ ಬಂದರು. ತಾಳಿಕೋಟೆ ಯುದ್ಧ. ಸ್ನೇಹಿತರೆ, ತಾಳಿಕೋಟೆ ಯುದ್ಧವು ವಿಜಯನಗರ ಸಾಮ್ರಾಜ್ಯವನ್ನು ದುರ್ಬಲ ಸ್ಥಿತಿಗೆ ಕೊಂಡೊಯ್ದ ಯುದ್ಧವಾಗಿ ಕಾಣಿಸುತ್ತದೆ. ತಾಳಿಕೋಟೆ ಯುದ್ಧದ ನಂತರ ವಿಜಯನಗರ ಸಾಮ್ರಾಜ್ಯದ ಪತನವೂ ಆರಂಭವಾಗಿತ್ತು. ತುಳು ವಂಶದ ಕಾಲದಲ್ಲಿ, ವಿಶೇಷವಾಗಿ ಕೃಷ್ಣದೇವರಾಯರ ಆಡಳಿತದಲ್ಲಿ ವಿಜಯನಗರ ಸಾಮ್ರಾಜ್ಯವು ತನ್ನ ರಾಜಕೀಯ ಶಕ್ತಿ, ಆರ್ಥಿಕ ಬಲ, ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದಲ್ಲಿ ಉನ್ನತ ಶಿಖರದಲ್ಲಿ ತಲುಪಿತ್ತು. ಆದರೆ ತಾಳಿಕೋಟೆ ಯುದ್ಧದ ಸೋಲು ವಿಜಯನಗರ ಸಾಮ್ರಾಜ್ಯವನ್ನು ಕುಸಿತದ ಹಾದಿಗೆ ತೆಗೆದುಕೊಂಡು ಹೋಗಿತ್ತು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ತಾಳಿಕೋಟೆ ಯುದ್ಧ ಹಾಗೂ ಅರವಿಂದು ವಂಶ ಮತ್ತು ವಿಜಯನಗರದ ಅಂತ್ಯದ ಬಗ್ಗೆ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.